ಕೋರ್ಟಿಂದ ಬಿಜಿಎಸ್ ಆಸ್ಪತ್ರೆಯತ್ತ darshan. ಬೇಲ್ ಪ್ರಕ್ರಿಯೆ ಮುಗಿಸಿ ಈಗ ಮತ್ತೆ darshan ಆಸ್ಪತ್ರೆಯತ್ತ ಹೋಗ್ತಾ ಇದ್ದಾರೆ ಅನ್ನುವಂಥ ಮಾಹಿತಿ ಈಗ ಲಭ್ಯ ಆಗ್ತಾ ಇದೆ. ಮನೆಗೆ ಹೋಗಬಹುದು ಅನ್ನುವಂತಹ ಸಾಧ್ಯಾಸಾಧ್ಯತೆಗಳ ಬಗ್ಗೆ ಮಾತಾಡ್ತಾ ಇದ್ವಿ. ಈಗ ಬೇಲ್ ಪ್ರಕ್ರಿಯೆ ಮುಗಿಸಿ ನೇರವಾಗಿ darshan bgs ಆಸ್ಪತ್ರೆಗೆ ಹೋಗ್ತಿದ್ದಾರೆ ಅನ್ನುವಂಥ ಅಪ್ಡೇಟ್ ಈಗ ಲಭ್ಯ ಆಗ್ತಾ ಇದೆ. ಕೋರ್ಟ್ ಮುಂಭಾಗದ ದೃಶ್ಯಗಳಿದು ತಾವೀಗ ನೋಡ್ತಾ ಇರೋದು. ಸೆಷನ್ಸ್ ಕೋರ್ಟ್ನ ಮುಂಭಾಗದಲ್ಲಿ ಅಭಿಮಾನಿಗಳು ನೋಡಿ ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ ಓಡಾಡ್ತಾ ಇದ್ದಾರೆ. darshan ನೋಡ್ಬೇಕು ಅಂತ ವಕೀಲರಿದ್ದಾರೆ, ಮಾಧ್ಯಮ ಪ್ರತಿನಿಧಿಗಳಿದ್ದಾರೆ, ಪೊಲೀಸರು ಅಲರ್ಟ್ ಆಗ್ತಾ ಇದ್ದಾರೆ. ಅಭಿಮಾನಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಸೇರೋದ್ರಿಂದ ಅವ್ರನ್ನ ಕಂಟ್ರೋಲ್ ಮಾಡೋದಕ್ಕೆ ಇನ್ನು ಅಭಿಮಾನಿಗಳು darshan ನೋಡ್ಬೇಕು ಅಂತ ಹೇಳಿ ಆ ಗೇಟ್ ಮುಂದ್ಗಡೆ ಬರ್ತಾ ಇದ್ದಾರೆ. ಪೊಲೀಸರು ಅಲರ್ಟ್ ಆಗಿದ್ದಾರೆ. ಕೋರ್ಟ್ ಹಾಲಿಂದ ಈಗ darshan ಹೊರಟಿದ್ದಾರೆ. ಕೆಲವೇ ಕೆಲವು ಕ್ಷಣಗಳಲ್ಲಿ darshan ಈ ಗೇಟ್ನ ಮೂಲಕ ಕೋರ್ಟಿಂದ ಆಚೆ ಬರ್ತಾರೆ. ನೇರವಾಗಿ ಇಲ್ಲಿಂದ ಅವರು ಬಿಜಿಎಸ್ ಆಸ್ಪತ್ರೆಗೆ ಹೋಗ್ತಾರೆ ಅನ್ನುವಂಥ ಅಪ್ಡೇಟ್ ಲಭ್ಯ ಆಗ್ತಾ ಇದೆ. ನೋಡಿ, ಅಲ್ಲಿ ನಿಂತಿರುವಂತವ್ರನ್ನ ಚದುರಿಸುವ ಕೆಲಸ, ರೋಡ್ ಕ್ಲಿಯರ್ ಮಾಡಿಸುವ ಕೆಲಸ ಈಗ ಪೊಲೀಸರಿಂದ ಆಗ್ತಾ ಇದೆ. ಕೋರ್ಟ್ನ ಮುಂಭಾಗದ ದೃಶ್ಯಗಳು ತಾವೀಗ ಗಮನಿಸ್ತಾ ಇರೋದು. ಕೆಲವೇ ಕೆಲವು ಕ್ಷಣಗಳಲ್ಲಿ darshan ಕೋರ್ಟ್ ಹಾಲಿಂದ ಆಚೆ ಬರ್ಲಿಕ್ಕಿದ್ದಾರೆ. ಆ ದೃಶ್ಯಗಳನ್ನ ತಾವೀಗ ನೋಡ್ತಾ ಇದ್ದೀರಿ. ಕೋರ್ಟ್ನಿಂದ ಮತ್ತೆ ಆಸ್ಪತ್ರೆಗೆ darshan ತೆರಳುತ್ತಾರೆ. ನೋಡಿ, ನೇರ ದೃಶ್ಯಾವಳಿಗಳಿದು. ಕೋರ್ಟ್ ಮುಂಭಾಗದಲ್ಲಿ, ಕೋರ್ಟ್ನ ಆವರಣದಲ್ಲಿ ಸದ್ಯಕ್ಕೆ ಏನ್ ನಡೀತಾ ಇದೆ ಅಂತ. ಆರೋಪಿ ನಟ darshan ಕಾರ್ ಹತ್ತಿ ಹೊರಟಿದ್ದಾರೆ. ಅಲ್ಲಿ ಸೇರುವಂತ ಜನರನ್ನ ಚದುರಿಸುವ ಕೆಲಸ ಆಗ್ತಾ ಇದೆ ಪೊಲೀಸರಿಂದ. ಯಾರು ಗೇಟ್ ಮುಂದೆ ನಿಲ್ಬೇಡಿ, ಹೊರಡಿ ಅಂತ ಹೇಳಿ ಕಳಿಸ್ತಾ ಇದ್ದಾರೆ. ರೋಡ್ ಕ್ಲಿಯರ್ ಮಾಡಿಸ್ತಾ ಇದ್ದಾರೆ. darshan ಈಗಾಗಲೇ ಕೋರ್ಟ್ ಪ್ರೊಸೆಸ್ ಅನ್ನ ಎಲ್ಲ ಕಂಪ್ಲೀಟ್ ಮಾಡಿ ಸೈನ್ ಮಾಡಿ ಅಲ್ಲಿಂದ ನೇರವಾಗಿ ಕೋರ್ಟ್ ಹಾಲಿಂದ ತೆರಳುತ್ತಿದ್ದಾರೆ ಅನ್ನುವಂಥ ಮಾಹಿತಿ ಲಭ್ಯ ಆಗ್ತಾ ಇದೆ. ಸೊ ಈಗ ಇಲ್ಲಿ ಬರ್ತಾ ಇದ್ದಂಗೆ ನೇರವಾಗಿ ಅವರು ಹೊರಡೋದು ಬಿಜಿಎಸ್ ಆಸ್ಪತ್ರೆ ಅನ್ನೊಂದು ಅಪ್ಡೇಟ್ ಕೂಡ ಸಿಗ್ತಾ ಇದೆ. ಇನ್ನಷ್ಟು ಅಪ್ಡೇಟ್ಸ್ ಅನ್ನ ಕೊಡ್ತಾರೆ ಸ್ಮಿತಾ ಈಗ ನೇರ ಸಂಪರ್ಕದಲ್ಲಿ. ಸ್ಮಿತಾ, ಏನ್ ನಡೀತಾ ಇದೆ ಕೋರ್ಟಲ್ಲಿ ಸದ್ಯಕ್ಕೆ, ಏನ್ ಅಪ್ಡೇಟ್ಸ್ ಕೊಡ್ತೀರಿ?
ಪೊಲೀಸರು ಸದ್ಯಕ್ಕೆ ರಸ್ತೆಯನ್ನ ಕ್ಲಿಯರ್ ಮಾಡ್ತಿದ್ದಾರೆ. ಒಳಗಡೆ ಕೋರ್ಟ್ನ ಪ್ರಕ್ರಿಯೆಗಳು ಏನಿತ್ತು ಜಾಮೀನಿಗೆ ಸಂಬಂಧಪಟ್ಟಂತೆ ಅದು ಬಹುತೇಕ ಕಂಪ್ಲೀಟ್ ಆಗಿದೆ. darshan ಅವರು ತಮ್ಮ ಕಾರ್ನಲ್ಲಿ ಹತ್ತಿದ್ದಾರೆ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಆಚೆ ಕೂಡ ಬರಲಿದ್ದಾರೆ ಅನ್ನೋ ಮಾಹಿತಿ ನಮಗ್ ಸಿಕ್ಕಿರೋದು. ಬಹುಶಃ ಬೇರೆ ಯಾವುದೇ ಮಾಧ್ಯಮದ ಕಾರ್ ಈ ಆಂಗಲ್ ನಲ್ಲಿ ಕವರ್ ಮಾಡ್ತಾ ಇಲ್ಲ, ನೀವು ಗಮನಿಸ್ತಾ ಇದ್ದೀರಿ.
ಎಕ್ಸಾಕ್ಟ್ಲಿ ಕೋರ್ಟ್ನ ಹೊರಭಾಗದಲ್ಲೇ, ಆ ಗೇಟ್ನ ಎಕ್ಸಾಕ್ಟ್ ಆಪೋಸಿಟ್ನಲ್ಲಿ ನಾವಿದ್ದೇವೆ. ಗೊತ್ತಿಲ್ಲ ಪೊಲೀಸರು ಎಲ್ಲಿವರೆಗೂ ಅಲೋ ಮಾಡ್ತಾರೆ ಇಲ್ಲಿ ನಿಲ್ಲಿಕ್ಕೆ ಅಂತ ಹೇಳಿ. darshan ಕೋರ್ಟ್ನ ಆವರಣದಿಂದ ಆಚೆ ಬಂದ್ರೆ ಫಸ್ಟ್ ವಿಜುವಲ್ಸ್ republic Kannada ಕ್ಕೆ ಲಭ್ಯವಾಗುತ್ತೆ. ಆ ಆಂಗಲ್ನಲ್ಲಿ republic Kannada ದ ಕ್ಯಾಮ್ರಾ ಇದೆ. ಕೆಲವೇ ಕ್ಷಣಗಳಲ್ಲಿ ಆಚೆ ಬರಬಹುದು ಅನ್ನೋ ಮಾಹಿತಿ ಇದೆ. ನಾವು ಕೂಡ ಸರ್ವಸನ್ನದ್ಧರಾಗಿದ್ದೀವಿ. ನಮಗೆ ಗೊತ್ತಿರೋ ಹಾಗೆ ಕೋರ್ಟ್ ಯಾವ ರೀತಿಯಾಗಿ ನಡೀತು ಅನ್ನೋದರ ಕಂಪ್ಲೀಟ್ ಮಾಹಿತಿಯನ್ನ ವೀಕ್ಷಕರಿಗೆ ನಾವು ನೀಡಿದ್ದೇವೆ. ಇನ್ನೇನು ಕೆಲವೇ ಕ್ಷಣ ಕೆಲವೇ ಕ್ಷಣಗಳಲ್ಲಿ darshan ಆಚೆ ಬರ್ತಾರೆ. ನಮಗೆ ಲಭ್ಯ ಆಗ್ತಿರೋ ಮಾಹಿತಿ ಮತ್ತೆ ವಾಪಸ್ ಬಿ ಜಿ ಎಸ್ ಆಸ್ಪತ್ರೆಗೇನೆ ತೆರಳುತ್ತಾರೆ darshan ಅನ್ನೋದು ಸದ್ಯಕ್ಕೆ ಲಭ್ಯವಾಗ್ತಾ ಇರೋ ಮಾಹಿತಿ. ಬಟ್ ಕಾದ್ ನೋಡ್ಬೇಕು. ನಮ್ಮ ಕ್ಯಾಮ್ರಾ ಪರ್ಸನ್ ಕೂಡ ಸಾಧ್ಯ ಆದಷ್ಟರ ಮಟ್ಟಿಗೆ ಅಲ್ಲಿನ ವಿಜುವಲ್ಸ್ ಗಳನ್ನ ನಮ್ಮ ವೀಕ್ಷಕರಿಗೆ ತಲುಪುವ ತಲುಪುವ
ಆಸ್ಪತ್ರೆಗೇನೆ ತೆರಳುತ್ತಾರೆ darshan ಅನ್ನೋದು ಸದ್ಯಕ್ಕೆ ಲಭ್ಯವಾಗ್ತಾ ಇರೋ ಮಾಹಿತಿ. ಬಟ್ ಕಾದ್ ನೋಡ್ಬೇಕು. ನಮ್ಮ ಕ್ಯಾಮ್ರಾ ಪರ್ಸನ್ ಕೂಡ ಸಾಧ್ಯ ಆದಷ್ಟರ ಮಟ್ಟಿಗೆ ಅಲ್ಲಿನ ವಿಜುವಲ್ಸ್ ಗಳನ್ನ ನಮ್ಮ ವೀಕ್ಷಕರಿಗೆ ತಲುಪುವ ತಲುಪಿಸುವ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಕೋರ್ಟ್ನ ಆವರಣದ ಒಳಗಿನ ದೃಶ್ಯ ನೀವು ಗಮನಿಸಿದ್ರೆ ಕಾಣಿಸ್ತಾ ಇದೆ. ಕಂಪ್ಲೀಟ್ ಆಗಿ ಜನ, ಕೋರ್ಟ್ನಲ್ಲಿ ಬಂದ ಜನ ಕೂಡ ಕೈಯಲ್ಲಿ ಮೊಬೈಲ್ ಹಿಡಿದು darshan ಅವರ ಆಚೆ ಬರುವ ದೃಶ್ಯವನ್ನ ಸೆರೆ ಹಿಡಿಲಿಕ್ಕೆ ಕಾಯ್ತಾ ಇರುವ ದೃಶ್ಯಗಳು. ಕೆಲವೇ ಕ್ಷಣಗಳು ನನ್ನ ಕಲೀಗ್ ಮಾದೇಶ್ ಕೂಡ ಹಿಂದೆ ರೆಡಿ ಇದ್ದಾರೆ ಅಲ್ಲಿನ ದೃಶ್ಯಗಳನ್ನ ನಿಮಗೆ ತಲುಪಿಸ್ಲಿಕ್ಕೆ. ಆ, ಆ, ಇನ್ನೇನು ಕೆಲವೇ ಕ್ಷಣ ಆಚೆ ಬಂದಿದ್ದಾರೆ ಅನ್ನೋ ಮಾಹಿತಿ ಇದೆ. darshan ಅವರು ಆಚೆ ಬಂದಿದ್ದಾರೆ ಅನ್ನೋ ಮಾಹಿತಿ ಇದೆ. ಕೆಲವೇ ಕ್ಷಣಗಳಲ್ಲಿ ಆ ದೃಶ್ಯಗಳು ಕೂಡ ನಿಮಗೆ ತಲುಪುತ್ತೆ. ಶ್ರೀಪಾದ್,
ಎಸ್, ಗಮನಿಸ್ತಾ ಇದ್ದೀವಿ. ಈಗ ಬರ್ತಾ ಇರುವಂತಹ ಮಾಹಿತಿ ಕೋರ್ಟಿಂದ darshan ಹೊರಟಿದ್ದಾರೆ ಅನ್ನುವಂತಹ ಅಪ್ಡೇಟ್. ಈಗ ಅವರು ಆಸ್ಪತ್ರೆಗೆ, ಎಸ್, ಈಗ ನೇರ ದೃಶ್ಯಾವಳಿಗಳ
ಹಿಂದೆ ಜಸ್ಟ್ ಒಂದ್ ಕಾರ್ನ ಹಿಂದಿದ್ದೇವೆ. republic Kannada ದ ಎಕ್ಸ್ಕ್ಲೂಸಿವ್ ದೃಶ್ಯಗಳು. ಒಂದ್ ಕಾರ್ ಬಿಟ್ಬಿಡಿ, ಒಂದ್ ಕಾರ್ ಬಿಟ್ಬಿಡಿ. ಹೌದಾ?
ಎಸ್, ಈಗ ನಾವು ದೃಶ್ಯಗಳಲ್ಲಿ ಗಮನಿಸ್ತಾ ಇದ್ದೀವಿ, darshan ಕೋರ್ಟಿಂದ ನೇರವಾಗಿ ಆಸ್ಪತ್ರೆಗೆ ಹೋಗ್ತಾರೋ ಅಥವಾ ಮನೆಗೆ ಹೋಗ್ತಾರೋ ಅನ್ನುವಂತಹ ಪ್ರಶ್ನೆ ಇದೆ.
ಇದೆ darshan ಅವರ ಕಾರು, ಹಾಗಾದ್ರೆ ಹಿಂದೆ ಅವರ ಬಾಡಿಗಾರ್ಡ್ ನ ಕಾರ್ ಕೂಡ ಇರೋದನ್ನ ಗಮನಿಸ್ತಾ ಇದ್ದೀರಿ. ಕೋರ್ಟ್ ನಿಂದ ಹೊರಗ್ ಬಂದಿದ್ದಾರೆ darshan. ಜಾಮೀನು ಪ್ರಕ್ರಿಯೆಗಳು ಕಂಪ್ಲೀಟ್ ಆಗಿದೆ.
ಗಮನಿಸ್ತಾ ಇರುವಂತಹ ದೃಶ್ಯಗಳು, darshan ಕೋರ್ಟಿಂದ
ರೈಟ್, republic Kannada ದ ಎಕ್ಸ್ಕ್ಲೂ ಗಳಲ್ಲಿ ಗಮನಿಸ್ತಾ ಇದ್ದೀರಿ, darshan ಅವರ ಕಾರಿನ ಎಕ್ಸಾಕ್ಟ್ಲಿ ಹಿಂಭಾಗದಲ್ಲಿ ನಾವಿರೋದು. ನೇರವಾಗಿ ಇದೀಗ ಬಿಜಿಎಸ್ ಆಸ್ಪತ್ರೆಗೆ ತೆರಳ್ತಾರ darshan ಅಥವಾ ಹೊಸಕೆರೆಹಳ್ಳಿಯ ನಿವಾಸಕ್ಕೆ ಹೋಗ್ತಾರಾ ಅಥವಾ ಆರ್ ಆರ್ ನಗರದ ನಿವಾಸಕ್ಕೆ ಹೋಗ್ತಾರಾ ಅನ್ನೋದು ಸದ್ಯಕ್ಕಿರುವ ಕುತೂಹಲ. ಫ್ರೀಡಂ ಪಾರ್ಕ್ ಫ್ರೀಡಂ ಪಾರ್ಕ್ ನ ಬಳಿಯಲ್ಲಿದೆ darshan ಅವರು ಪ್ರಯಾಣ ಮಾಡ್ತಿರುವ ಕಾರು. Republic Kannada ದ ಎಕ್ಸ್ಕ್ಲೂಸಿವ್, ಸೂಪರ್ ಎಕ್ಸ್ಕ್ಲೂಸಿವ್ ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀರಿ. ಜಸ್ಟ್ darshan ಅವರ ಕಾರಿನ ಎಕ್ಸಾಕ್ಟ್ಲಿ ಹಿಂಭಾಗದಲ್ಲಿ ನಾವಿದ್ದೇವೆ. darshan ಅವರು ಇದೀಗ ಈಗಷ್ಟೇ ಕೋರ್ಟ್ನಲ್ಲಿ, ಸಿಟಿ ಸಿವಿಲ್ ಕೋರ್ಟ್ನಲ್ಲಿ ಆ ಜಾಮೀನಿಗೆ ಸಂಬಂಧಪಟ್ಟ ಪ್ರಕ್ರಿಯೆಗಳೇನಿದೆ ಕಂಪ್ಲೀಟ್ ಆಗಿ ಅದನ್ನ ಮುಗಿಸಿ ಇದೀಗ ಕೋರ್ಟ್ನಿಂದ ಹೊರಗೆ ಬಂದಿರೋದು ಅದನ್ನು ಕೂಡ ಗಮನಿಸ್ತಾ ಇದ್ದೀವಿ. ಧನ್ವೀರ್ ಅವರು ಧನ್ವೀರ್ ಅವರು ಹಾಗೆ ದಿನಕರ್ ಅವರು ಕೂಡ ಒಂದು ಕಾರ್ನಲ್ಲಿ ಹಿಂಭಾಗದಲ್ಲಿ ಇರೋದನ್ನ ಕೂಡ ನಾವು ಗಮನಿಸ್ತಾ ಇದೀವಿ. darshan ಹಾಗೆ ಅವರ ಸ್ನೇಹಿತರು ಸದ್ಯಕ್ಕಿರುವ ಕಾರ್ನ ದೃಶ್ಯಗಳು, ಅದರ ಎಕ್ಸಾಕ್ಟ್ಲಿ ಮುಂಭಾಗದಲ್ಲಿ darshan ಅವರು ಪ್ರಯಾಣ ಮಾಡ್ತಿರುವ ಕಾರ್ ಕೂಡ ಇದೆ. ಜಾಮೀನು ಪ್ರಕ್ರಿಯೆ ಕಂಪ್ಲೀಟ್ ಆಗಿ ಇದೀಗ ಮುಗಿದಿದೆ. ರೈಟ್, Republic Kannada ದ ಸೂಪರ್ ಎಕ್ಸ್ಕ್ಲೂಸಿವ್ ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀರಿ. ನಿರಂತರವಾಗಿ darshan ಅವರ ಕಾರನ್ನ ಚೇಸ್ ಮಾಡ್ತಾ ಇರುವ ಏಕೈಕ ಮೀಡಿಯಾ Republic Kannada. ಎಕ್ಸಾಕ್ಟ್ಲಿ darshan ಅವರ ಕಾರಿನ ಹಿಂಭಾಗದಲ್ಲೇ ನಾವಿದ್ದೇವೆ. ಆ ಕಾರಿನ ಹಿಂಭಾಗದಲ್ಲಿ ಮತ್ತೆರಡು ಕಾರ್ಗಳು, darshan ಅವರ ಸ್ನೇಹಿತರು ಹಾಗೆ ಅವರ ಬಾಡಿ ಗಾರ್ಡ್ಗಳು ಇರುವಂತಹ ಕಾರ್ಗಳನ್ನ ನೀವು ಗಮನಿಸ್ತಾ ಇದ್ದೀರಿ. ಇದೀಗ ಸದ್ಯಕ್ಕಿರುವ ಕುತೂಹಲ ಬಿಜಿಎಸ್ ಆಸ್ಪತ್ರೆಗ ಅಥವಾ ಅವರ ಪತ್ನಿಯ ನಿವಾಸಕ್ಕ ಅಥವಾ ಅವರ ನಿವಾಸಕ್ಕೆ ಅವರು ಪ್ರಯಾಣವನ್ನ ಮಾಡ್ತಾರಾ ಅನ್ನೋದು. ಜಾಮೀನು ಪ್ರಕ್ರಿಯೆ ಏನಾಯ್ತು ಅದರ ಕೋರ್ಟ್ನ ಅಪ್ಡೇಟ್ ಅನ್ನ ಕೂಡ ಕಂಪ್ಲೀಟ್ ಆಗಿ ನೀವು ಗಮನಿಸಿದ್ರಿ. ಪಾಸ್ಪೋರ್ಟ್ ಒಂದನ್ನ ವಾಪಸ್ ಕೊಡೋದು ಬಾಕಿ ಇತ್ತು. ಕೋರ್ಟ್ಗೆ ಸರೆಂಡರ್ ಮಾಡಿದ್ದ ಪಾಸ್ಪೋರ್ಟ್ ಅನ್ನ ವಾಪಸ್ ಕೊಡೋ ಪ್ರಕ್ರಿಯೆ ಒಂದು ಮಾತ್ರ ಬಾಕಿ ಇತ್ತು, ಅದನ್ನ ಕೂಡ ಕಂಪ್ಲೀಟ್ ಮಾಡಲಾಯ್ತು. ಸದ್ಯಕ್ಕೆ darshan ಅವರ ಪಾಸ್ಪೋರ್ಟ್ ಅನ್ನ ಹಿಂದಿರುಗಿಸಿದೆ ಕೋರ್ಟ್. ಅದನ್ನ ಹೊರತುಪಡಿಸಿ ಬೇರೆ ಏನೆಲ್ಲ ಜಾಮೀನು ಪ್ರಕ್ರಿಯೆಗಳಿಗೆ ಸಂಬಂಧಪಟ್ಟ ಷರತ್ತುಗಳಿದೆ ಅದೆಲ್ಲವನ್ನ ಕೂಡ ಫುಲ್ಫಿಲ್ ಮಾಡಿದ್ದಾರೆ. ಹೀಗಾಗೇನೆ ಇದೀಗ ಅವರಿಗೆ ಜಾಮೀನು ಪ್ರಕ್ರಿಯೆ ಕಂಪ್ಲೀಟ್ ಮಾಡಿ ಮುಕ್ತರಾಗ್ಲಿಕ್ಕೆ ಅವಕಾಶ ಸಿಕ್ಕಿರೋದು. ಇದೀಗ ಒಂದ್ ಹಂತಕ್ಕೆ ಕಂಪ್ಲೀಟ್ ನಿರಾಳರಾಗಿದ್ದಾರೆ darshan. ಮುಂದೆ ಕೋರ್ಟ್ನ ವಿಚಾರಣೆ ಪ್ರಾರಂಭವಾಗುವವರೆಗೂ, ಕೋರ್ಟ್ನಲ್ಲಿ ಕೇಸ್ ಏನಿದೆ ರೇಣುಕಾಸ್ವಾಮಿ ಕೊಲೆ ಪ್ರಕರಣ, ಅದರ ವಿಚಾರಣೆ ಪ್ರಾರಂಭ ಆಗುವವರೆಗೂ ಕೂಡ darshan ಒಂದ್ ಹಂತಕ್ಕೆ ನಿರಾಳ. ಸಿನಿಮಾ ಶೂಟಿಂಗ್ಗಳಲ್ಲಿ ಭಾಗಿಯಾಗಬಹುದು, ಸರ್ಜರಿ ಬೇಕಾದ್ರೆ ಮಾಡಿಸ್ಕೊಳ್ಬಹುದು, ಇಲ್ಲದೆ ಹೋದ್ರೆ ಆ ಕನ್ವೆನ್ಷನಲ್ ಟ್ರೀಟ್ಮೆಂಟ್ ಅನ್ನೇ ಮುಂದುವರಿಸಬಹುದು. ಹೀಗೆ ಸದ್ಯಕ್ಕಂತೂ ನಿರಾಳರಾಗಿದ್ದಾರೆ darshan. ಬಟ್ ತನಿಖಾಧಿಕಾರಿಗಳು ಇನ್ ಕೇಸ್ ಏನಾದ್ರೂ ಈಗ ಸದ್ಯಕ್ಕೇನು ಹೈಕೋರ್ಟ್ನಲ್ಲಿ ಜಾಮೀನು ಲಭ್ಯವಾಗಿದೆ ಅದನ್ನ ಪ್ರಶ್ನೆ ಮಾಡುವ ಹೈಯರ್ ಕೋರ್ಟ್ನಲ್ಲಿ ಏನಾದ್ರೂ ಪ್ರಶ್ನೆ.